ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕುರಿಗೆ ಹೋಗಬೇಕು. ಕುರಿಗೆ ಹೋಗಿ ಅಲ್ಲೇ ಈಗ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಕುರಿ ಶಿಫ್ಟ್ ಮಾಡ್ತಾರಲ್ಲ, ಸೊ ಕುರಿ ಶಿಫ್ಟ್ ಮಾಡ್ತಾರಲ್ಲ, ಅದ್ರಂಗೆ ನಮ್ಮ ಕುರಿನೂ ಇನ್ನೊಂದು ಹೊಲಕ್ಕೆ ಹೊಡಿಬೇಕು. ಅಂದ್ರೆ ಒಂದು ಹೊಲಕ್ಕೆ ಒಂದು 5 ದಿನ 7 ದಿನ ಹೊಡಿತೀವಿ. ಅದನ್ನು ಅವರು ದುಡ್ಡು ಕೊಡ್ತಾರೆ. ಒಂದು 7 ದಿನ ಹೊಡೆದ್ರೆ ಒಂದು 2000 ಕೊಡ್ತಾರೆ. ಹಾಗೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೊಡ್ಕೊಂಡು ಹೋಗ್ತೀವಿ. ಅದಕ್ಕೆ ಇವತ್ತು ಕೇಳೋದಿತ್ತ ದೊಡ್ಡ ಕೇಳಬೇಕಂತ ಹೋಗತ್ತಿದ್ದೆ. ನಮ್ಮ ಜೊತೆ ನಿಮಗೂ ಕರ್ಕೊಂಡು ಹೋಗ್ತೀನಿ. ಇಷ್ಟ ಆತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳಿ ಲೈಕ್ ಬೆಲ್ಲೈಕನ್ ಆನ್ ಮಾಡಿ ಅಂತ ಹೇಳ್ತೀನಿ. ನಾವು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆತಂದರೆ ಸಪೋರ್ಟ್ ಮಾಡಿ.
ಕುರಿಗೆ ಹೋಗಿದ್ರೆ ಕುರಿಗೆ ಹೋಗಿ ನೀವು ನೋಡ್ತಿರಲ್ಲ, ನಮ್ಮ ಕುರಿ ಎಷ್ಟೇ ಇದಾವೆ, ಭಾಳೇನಿಲ್ಲ. 150 ಆಗ್ತಾವೇನೋ, ಭಾಳೇನಿಲ್ಲ ಅಷ್ಟೊಂದು. ಹೇಗಿದೆ ನಮ್ಮ ಕುರಿ? ಇದ್ರ ಸುತ್ತಲ ಬಲಿ ಕಟ್ತೀವಿ, ಯಾಕಂದ್ರೆ ಆಜು ಬಾಜು ಹೊಲ ಬಿತ್ತಿರ್ತಾವೆ, ಅದಕ್ಕೆ ಓಡೋಗ್ತಾವೆ ಅಂತೇಳಿ ಕಟ್ಟಿರ್ತೀವಿ. ಆ ಕಡೆ ಮರಿ ಇರುತ್ತೆ. ಗಂಟೆಲ್ಲ ಕಟ್ಟಿಟ್ಟಿದ್ದೆ. ಇನ್ನೊಂದು ಹೊಲ ಶಿಫ್ಟ್ ಮಾಡ್ದಿತ್ತಲ್ಲ, ಅದಕ್ಕೆ ಇಲ್ಲಿ ಬಂದೆ. ಗಂಟು ಕಟ್ಟಿ ಎಲ್ಲ ನೀರು ತರಬೇಕು ಹೋಗಿ. ಬಲಿ ಹೊಡೆದೀನಿ. ಬಲಿ ನಿಮ್ಗೆ ಕಾಣತೈತೆ ಅನ್ಕೊಂತೀನಿ. ಕುರಿಗೆ ಆಗೋಷ್ಟು ಬಲಿ ಹೊಡೆದೀನಿ. ಆಡಿಗೊಂದು ಆರಾಮಿಲ್ಲ, ಅದು ಇಲ್ಲೇ ಮರಾಗಿತ್ತು. ಕೆಲಸ ಆಲ್ಮೋಸ್ಟ್ ಮುಗಿದಿತ್ತು, ಅದಕ್ಕೆ ನಾನು ಕಾಣ್ಬೇಕಂತೇಳಿ ನಂದು ತೆಗತ್ತೀನಿ ನೋಡ್ರಿ ಹೆಂಗೆ ಕಾಣತ್ತೀನಿ. ನೀರು ತರಕ್ಕೆ ಹೋಗತ್ತಿದ್ದೆ. ಆ ಗಿಡ ತೆಳಗಿರೋದು ನಮ್ಮ ಕುರಿ ದಡ್ಡಿ. ದಡ್ಡಿ ಅಲ್ಲ, ಸಾರಿ, ಹೊಲ್ದಾಗ ತರ್ಬಿ. 2 ಕೊಪ್ಪಣ ನೀರು ತರಬೇಕು ಹೋಗಿ. ಇದು ನಮ್ಮ ಬೈಕ್ ತೊಗೊಂಡೊಂದು 14 ವರ್ಷ ಆಯಿತು ಗೈಸ್. ನೀರಿಗೆ ಬಂದಿದ್ದೆ, ನಳ ಐತೆ ಇಲ್ಲೇ. ಇಲ್ಲೇ ಹನುಮಪ್ಪನ ಗುಡಿ ಹತ್ರ ನಳ ಐತೆ, ಅದಕ್ಕೆ ನೀರು ತುಂಬಕ್ಕೆ ಬಂದಿದ್ದೆ. ವಿಡಿಯೋ ಮಾಡೋದು ನೋಡಿ ಜನ ಏನು ಅನ್ಕೋತಾರ ಅಂತ ಭಯ ಒಂದು ಕಡೆ. ನೀರು ಸ್ವಲ್ಪ ಸ್ವಲ್ಪ ಬರತ್ತಿತ್ತು, ಅದನ್ನು ತುಂಬ್ಕೊಂಡು ಹೋಗುತ್ತಿದ್ದೆ.
ಆಂಜನೇಯ ದೇವಸ್ಥಾನ ಇಲ್ಲೇ ಇದೆ ನೋಡಿ ಗೈಸ್.